ಇದನ್ನು ನಾನು ಮೊದಲಿಂದಾನೂ ಕೂಡ ಪ್ರತಿಪಾದನೆ ಮಾಡ್ಕೊಂಡು ಬಂದಿರೋನು. ಯಾರು ಈ ರಾಜ್ಯದಲ್ಲಿ ಒಂದು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿ ಆಡಳಿತದಲ್ಲಿ ಅನುಭವ ಪಡ್ಕೊಂಡಿರ್ತಾರೋ ಅಂಥವ್ರು ಚುನಾವಣೆಗೆ ನಿಲ್ಲೇಬಾರದು. ಒಂದು ವೇಳೆ ನಿಂತರೆ ಅವರು ಅವ್ರ ವಿರುದ್ಧ ಯಾರು ಕ್ಯಾಂಡಿಡೇಟ್ ಆಗ್ತೀವಿ ಯುನಾನಿಮಸ್ ಆಗಿ ಎಲೆಕ್ಟ್ ಮಾಡ್ಕೋಬೇಕು. ಯಾಕೆಂದರೆ ಅವರ ಆಡಳಿತದ ಅನುಭವ ರಾಜ್ಯಕ್ಕೆ ಬೇಕು ಅಂತಕ್ಕಂಥ ದೃಷ್ಟಿನೇ ಹೊರತು ಅದರಲ್ಲಿ ಯಾವುದೂ ತಿರುವು ಮುರುವು ಸ್ಟ್ರಾಟಜಿ ಎಂಥದ್ದು ಇಲ್ಲ.
ಓಕೆ, ಇನ್ನೊಂದು ಅಂಶ ಇಲ್ಲಿ ಚರ್ಚೆ ಮಾಡಬೇಕಾಗಿರೋದು, ಇಷ್ಟೆಲ್ಲ ಏನು ಹಿಜಾಬ್ ಇರ್ಬೋದು, ಹಲಾಲ್ ಇರ್ಬೋದು, ತದನಂತರ ದೇವಸ್ಥಾನಗಳ ಜಾತ್ರೆಗಳಲ್ಲಿ ಮುಸ್ಲಿಂ ಟ್ರೇಡರ್ಸ್ನ ಬಿಡದಿರೋದಿರ್ಬೋದು, ಇಷ್ಟೆಲ್ಲ ಸೀರೀಸ್ ಆಫ್ ಇನ್ಸಿಡೆಂಟ್ಸ್ ಏನು ನಡೆದಿದೆ, ಎಲೆಕ್ಷನಲ್ಲಿ BJPಗೆ ಬೆನಿಫಿಟ್ ಆಗತ್ತಾ ಅಂತ.
ಬಟ್ ಈ ಜನ ಬುದ್ಧಿವಂತರಾಗಿದ್ದಾರೆ. ಇಷ್ಟೆಲ್ಲ ಗಲಾಟೆಗಳಾಗಿದ್ದಾವಲ್ಲ ಹಿಂದೆಲ್ಲ, ಹರ್ಷನ್ ಕೊಲೆ ಆಯಿತು, ಇನ್ನೊಬ್ಬನ ಕೊಲೆ ಆಯಿತು, ಮೈಸೂರಲ್ಲಿ ಕೊಲೆಗಳಾದವು, ಇದೆಲ್ಲ ಯಾರು ಸತ್ತವರು? ನಮ್ಮ ಮಕ್ಕಳನ್ನ ಸಾಯಿಸಿ, ಕೆಲವರು ಆಸ್ಪತ್ರೆ ಕೆಡವಿ, ಕೆಲವರು ಜೈಲಿಗೆ ಕಳಿಸಿ ಇವರು ಅಧಿಕಾರ ಮಾಡ್ತಕ್ಕಂಥದ್ದು ಅಲ್ಲಪ್ಪ. ಇವತ್ತು ರಾಜಧಾನಿ ಇಡೀ ದೇಶದಲ್ಲೇ ಬೆಂಗಳೂರನ್ನ ತಿರುಗಿ ನೋಡ್ಬೇಕು ಆ ಥರ ಮಾಡಿದಂಥವ್ರು ಪುಣ್ಯಾತ್ಮ S M Krishna. S M Krishna was the cyber leader. ಇಲ್ಲಿ ಏನಾಗ್ತಾ ಇದೆ, ಒಂದು ರಸ್ತೆ ಸರಿ ಇಲ್ಲ.
ಅದೇ ಸುಮಾರು ಜನ ನೀವು BJPನ ಏನು ಜಾಯ್ನ್ ಆದ್ರಿ, ಒಂದು ಮಾತು ಹೇಳಿದ್ದು ಎಲ್ಲರೂ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ನಮಗೆ ನಂಬಿಕೆ ಇದೆ ಅಂತ.
ಹಾಂ,
ಎಲ್ಲ ಒಂದ್ ಕಡೆ ನಂಬಿಕೆ ಕಳ್ಕೊಂತ ಇದ್ದೀರಾ ಈಗ?
ಇಲ್ಲ, ನರೇಂದ್ರ ಮೋದಿಯವರ ನಾಯಕತ್ವದ ಬಗ್ಗೆ ಇವತ್ತಿಗೂ ನನ್ನ ನಂಬಿಕೆ ಇದೆ. ನರೇಂದ್ರ ಮೋದಿ ಎಲ್ಲೂ ಕೂಡ ಹಿಂದುತ್ವದ ಬಗ್ಗೆ ಈ ತನಕ ಮಾತಾಡಿಲ್ಲ. ಹೋಗ್ಲಿ, ಈ ಕರ್ನಾಟಕ ರಾಜ್ಯದ ಯಾವುದಾದ್ರೂ ನಾಯಕರು ನರೇಂದ್ರ ಮೋದಿಯನ್ನು ಸ್ಮರಣೆ ಮಾಡ್ತಾರಾ? ಯಾವುದಾದ್ರೂ ಭಾಷಣಗಳಲ್ಲಿ ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮಗಳನ್ನ ಜನಕ್ಕೆ ಹೇಳ್ತಾರೆ? ಎಂತೆಂಥ ಕಾರ್ಯಕ್ರಮ ಇದ್ದಾವೆ ಅವ್ರು ಕೊಟ್ಟಿರುವಂಥದ್ದು ಎಲ್ಲಾದರೂ ಹೇಳ್ತಾರಾ? ಇಲ್ಲ. ಇಲ್ಲಿ ನರೇಂದ್ರ ಮೋದಿಯ ವಿಚಾರವೇ ಇಲ್ಲ ಕರ್ನಾಟಕದಲ್ಲಿ. ಬಟ್ ನರೇಂದ್ರ ಮೋದಿ ಈ ಮೂರು ವರ್ಷಗಳ ಮೂರು ಸಮಯ ಅವರು ಮುಖ್ಯಮಂತ್ರಿಯಾಗಿ, ಎರಡು ಸಮಯ ಪ್ರಧಾನಮಂತ್ರಿ, ಈ ಸಂದರ್ಭ ಅವರೆಲ್ಲೂ ಕೂಡ ಹಿಂದುತ್ವದ ಪ್ರತಿಪಾದನೆ ಮಾಡಿದವರಲ್ಲ ಅವರು.
ಲೈಕ್ ಏನ್ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ ಅವರು?
ಕರ್ನಾಟಕದಲ್ಲಿ ಏನಿಲ್ಲ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಏನೂ ಇಲ್ಲ. ಇಲ್ಲಿ ಇಲ್ಲಿ ಮೋದಿನೂ ಇಲ್ಲ, ಮೋದಿಯವ್ರ ಸರ್ಕಾರದ ಕಾರ್ಯಕ್ರಮಗಳು ಇಲ್ಲ, ಎಂಥದ್ದು ಇಲ್ಲ ಇಲ್ಲಿ. ಯಡಿಯೂರಪ್ಪನವ್ರ ಕಾರ್ಯಕ್ರಮ ಅದೇನಿದೆಯೋ ಗೊತ್ತಿಲ್ಲ ನನಗೂ. ಬೊಮ್ಮಾಯಿ ಅವರು ಏನು ಕಾರ್ಯಕ್ರಮ ಕೊಟ್ಟರು ಅದು ಏನೋ ಇಲ್ಲ, ರೈತರ ಮಕ್ಕಳಿಗೆ ಅದು ಇದು ಏನು ಹೇಳ್ತಾ ಇದ್ದಾರೆ ಅದು ಯಾರು ನಮ್ಮ BJP ಕಾರ್ಯಕರ್ತರಿಗೆ ಗೊತ್ತಿಲ್ಲ ಕಾರ್ಯಕ್ರಮಗಳು ಏನೇನಿದ್ದಾವೆ ಇಲ್ಲಿ ಅಂತಂತೇಳಿ.
ಓಕೆ, ಹತ್ರ ಹತ್ರ ಇನ್ನು ಒಂದು ವರ್ಷ ಇದೆ ಎಲೆಕ್ಷನ್ಗೆ. ನನ್ನ ಕಡೆ ಪ್ರಶ್ನೆ, ನಿಮ್ಮ ಒಂದು ಲೆಕ್ಕಾಚಾರ ಏನು? ಯಾರು ಗೆಲ್ಬೋದು, ಎಷ್ಟು ಸೀಟ್ಗಳಿರ್ಬೋದು, ಅಥವಾ ಮತ್ತೆ ಒಂದು ಹಂಗ್ ಅಸೆಂಬ್ಲಿ ನೋಡೋ ಚಾನ್ಸಸ್ ಇದೆಯಾ ನಾವು?
ಕೊನೆಯಲ್ಲಿ ಹೇಳಿದ್ರಲ್ಲ, ಈಗ ಅದೇ ಆಗೋದು. ಅದನ್ನೇ ನಾನು ಮೊದಲು ಹೇಳಿದ್ದು. ಕರ್ನಾಟಕ ರಾಜ್ಯದ ಜನತೆಯಲ್ಲಿ, ಮತದಾರ ಬಂಧುಗಳಲ್ಲಿ ನಮ್ಮ ಟಿ ವಿ ಏಯ್ಟೀನ್ ಮೂಲಕ ರಾಜ್ಯದ ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಯಾವುದಾದ್ರೂ ಎಲ್ ಪಾರ್ಟಿನ ಎಲೆಕ್ಟ್ ಮಾಡಿ, ಬಟ್ ಫುಲ್ ಪ್ಲೆಡ್ಜ್ಡ್ ನೂರ ಮೂವತ್ತೈದು ಸೀಟ್ ಬೇಕು ಅಥವಾ ನೂರ ಮೂವತ್ತು ಸೀಟು. ನೀವು ಬಿ ಜೆ ಬಿ ಜೆ ಪಿನಾರು ಮಾಡಿ, ಕಾಂಗ್ರೆಸ್ನಾರು ಮಾಡಿ, ಈ ಜೆ ಡಿ ಎಸ್ನಾರು ಮಾಡಿ, ಹಂಗೆ ಅಸೆಂಬ್ಲಿ ಬೇಡ.
BJPನೇ ಅಂತಿಲ್ಲ, ಯಾವ ಪಕ್ಷ ಆದ್ರೂ ಪರವಾಗಿಲ್ಲ.
ಇಲ್ಲಿ ಬೇಕಾದಷ್ಟು ಕೆಲಸಗಳಿದ್ದಾವೆ. ಸುಮ್ಮನೆ ಒಬ್ಬರ ಮೇಲೆ ಒಬ್ಬರು ಆಪಾದನೆ ಮಾಡ್ತಾರೆ, ನೀನು ಕಳ್ಳ, ನೀನು ಕಳ್ಳ, ನೀನು ಕಳ್ಳ, ಎಲ್ಲರೂ ಕಳ್ಳರೆ. ಅದರಲ್ಲಿ ಯಾವ ಏನಿಲ್ಲ, ಅದರಲ್ಲಿ ಏನಿಲ್ಲ. ಏನು ಸಿದ್ದರಾಮಯ್ಯ ಏನು ಸತ್ಯವಂತ ಅಲ್ಲ, ಯಡಿಯೂರಪ್ಪನೂ ಸತ್ಯವಂತ ಅಲ್ಲ, ಕುಮಾರಸ್ವಾಮಿನೂ ಸತ್ಯವಂತ ಅಲ್ಲ.
ವಿಶ್ವನಾಥ್ ಅವರೇ, ಇವತ್ತು ಬಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ರಿ, ಧನ್ಯವಾದಗಳು. ಹಾಗೆ ಬಾಂಬೆ ಫೈಲ್ಸ್ ಏನು ನಿಮ್ಮ ಬುಕ್ ಬರುತ್ತೆ ಮುಂದಿನ ದಿನಗಳಲ್ಲಿ, ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದರಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ, ಏನು ನಡೀತು ಬಾಂಬೆಲಿ ಅಂತ. We are waiting for it. Thank you sir.
Thank you.
ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.